ನಮಸ್ಕಾರ, ನಾನು ಸತ್ಯೇಂದ್ರ ಭಟ್, ಕಲ್ಕುಡ ದೇವಸ್ಥಾನ ಟ್ರಸ್ಟ್ ರಿಜಿಸ್ಟರ್ಡ್ ಕಾರ್ಕಳ ಇದರ ಸದಸ್ಯ. ನಾನು ಭಕ್ತ ಮಹಾಜನರಲ್ಲಿ ಒಂದು ವಿಜ್ಞಾಪನೆ ಮಾಡೋದು ಏನಂತ ಹೇಳಿದರೆ, ಮುಂದಿನ ಫೆಬ್ರವರಿ 11 ತಾರೀಕಿನಂದು ಆದಿತ್ಯವಾರ ಬೆಳಿಗ್ಗೆ 9 ಗಂಟೆಯಿಂದ 10 ಗಂಟೆಯ ಒಳಗೆ ಆಸುಪಾಸು ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಲಿಕ್ಕಿದೆ ಇಲ್ಲಿ ಕ್ಷೇತ್ರದಲ್ಲಿ. ಈ ಶಿಲಾನ್ಯಾಸದ ಕಾರ್ಯಕ್ರಮವನ್ನು ನಮ್ಮ ಆನೆಗುಂದಿ ಸಂಸ್ಥಾನದ ಮಠಾಧಿಪತಿಗಳು ಇದನ್ನು ನೆರವೇರಿಸಿಕೊಡ್ತಾರೆ. ಈ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಹೆಚ್ಚಿನ ಜನರು ಜಾತಿ ಮತ ಧರ್ಮ ಬಿಟ್ಟು ಎಲ್ಲರೂ ಸಹ, ಅಂದರೆ ಅಖಂಡ ಹಿಂದೂ ಸಮಾಜ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿದೆ. ಮತ್ತು ಕಾರ್ಕಳ ಅಂತೇಳಿದರೆ ಕರಿಗಲ್ಲಿನ ನಾಡು ಮಾತ್ರ ಅಲ್ಲ, ಇಲ್ಲಿ ಅಸಂಖ್ಯಾತ ದೇವಾಲಯಗಳ ಬೀಡು. ಮತ್ತು ಇಲ್ಲಿ ಗೊಮಟೇಶ್ವರ, ಕಾರ್ಕಳ ಅಂದರೆ ಫಸ್ಟಿಗೆ ನಮಗೆ ನೆನಪಿಗೆ ಬರೋದು ಗೊಮಟೇಶ್ವರ, ತ್ಯಾಗಮೂರ್ತಿ ಗೊಮಟೇಶ್ವರನ ಪಾವನ ಇದು ಜಾಗ. ಇಲ್ಲಿ ಗೊಮಟೇಶ್ವರನ ಮೂರ್ತಿಯನ್ನು ಕೆತ್ತಿದಂತಹ ಕಲ್ಕುಡ ಅಂತೇಳಿ ಒಬ್ಬರ ಆ ಕಾಲದಲ್ಲಿ ಶಿಲ್ಪಿಯವರು. ಈ ಕಲ್ಕುಡನ ಕಾರ್ಣಿಕ ಅಂದರೆ ಇಡೀ ಜಗತ್ತಿಗೆ ಗೊತ್ತಿದೆ. ಹಾಗಾಗಿ ಕಲ್ಕುಡ, ಕರ್ಲುಟ್ಟಿ, ತುಕ್ಕತ್ತರಿ, ವರ್ತೆ, ಪಂಜುರ್ಲಿ, ರಕ್ತೇಶ್ವರಿ ಇವರುಗಳಿಗೆಲ್ಲ ಇಲ್ಲಿ ಇನ್ನು ಮುಂದಿನ ದಿನದಲ್ಲಿ ಎಲ್ಲ ರೀತಿಯ ಅದಕ್ಕೆ ಈ ಗುಡಿಗಳನ್ನೆಲ್ಲ ಇದು ವ್ಯವಸ್ಥೆ ಆಗ್ತದೆ. ಮತ್ತು ಇಲ್ಲಿ ಗೌರಿಶಂಕರ ದೇವಾಲಯ ಕೂಡ ನಿರ್ಮಾಣ ಆಗ್ತದೆ. ಮತ್ತು ಇಲ್ಲಿ ಹೆಚ್ಚಿನ ಸೇವಾ ಚಟುವಟಿಕೆ ಅಂದರೆ ನಿಮ್ಮ ಇದು ಯಾವುದು ಕೌನ್ಸೆಲಿಂಗ್ ಸೆಂಟರ್ ಅಂದರೆ ನಿಮ್ಮ ಇದು IAS IPS ತರಬೇತಿ ಕೇಂದ್ರಗಳು, ಮತ್ತು ವ್ಯಾಯಾಮ ಕೇಂದ್ರ, ಮತ್ತು ನಿಮ್ಮದು ಗೋಶಾಲೆ ಮತ್ತು ಆಯುರ್ವೇದ ಇದರದ್ದೆಲ್ಲ ಹೆಚ್ಚಿನ ಇದು ಜನರಿಗೆಲ್ಲ ಇದು ಫಿಸಿಯೋಥೆರಪಿ ಮತ್ತು ಆಯುರ್ವೇದ ಆಸ್ಪತ್ರೆಗಳು ಇಂಥದ್ದೆಲ್ಲ ಇಲ್ಲಿ ಸೇವಾ ಚಟುವಟಿಕೆಗಳು ಮುಂದಿನದೆಲ್ಲ ನಡೀಲಿಕ್ಕಿದೆ. ಆದ್ದರಿಂದಾಗಿ ಇದೊಂದು ಪ್ರವಾಸೋದ್ಯಮದ ವಿಷಯದಲ್ಲಿ ಕಾರ್ಕಳದಲ್ಲಿ ಗೊಮ್ಮಟೇಶ್ವರ ಬೆಟ್ಟ ಹೇಗೆ ಎತ್ತರದಲ್ಲಿದೆಯೋ ಅದೇ ರೀತಿ ಇದು ಕೂಡ ಬೆಟ್ಟ ಎತ್ತರದಲ್ಲಿ ಇದೆ. ಇದು ಪರ್ಪಲೆ ಗಿರಿ ಮೇಲೆ ಇದೆ. ಇದು ಇಲ್ಲಿ ಮೊನ್ನೆ ಒಂದು ವಿಶೇಷ ಒಂದು ನಡೆಯಿತು. ಇಲ್ಲಿ ನೀರಿನ ಸಮಸ್ಯೆ ಬಂದಾಗ ನಾವೊಂದು ಬೋರನ್ನು ತೆಗೆದೆವು. ಅದಿಲ್ಲಿ ಕಲ್ಕುಡ ದೇವಸ್ಥಾನದ ಇಲ್ಲಿ ಪ್ರಾರ್ಥನೆ ಮಾಡಿ ಪ್ರಸಾದ ಹಾಕಿ ಮತ್ತು ವೆಂಕಟರಮಣ ದೇವಸ್ಥಾನದ ಪ್ರಸಾದವನ್ನು ಹಾಕಿ ಅಲ್ಲಿನ ಅರ್ಚಕರು ಮತ್ತು ಇಲ್ಲಿ ಇನ್ನೊಬ್ಬರು ಅರ್ಚಕರು ಬಂದಿದ್ದರು, ಅವರು ಕೂಡ ಪ್ರಾರ್ಥನೆ ಮಾಡಿ ಪ್ರಸಾದ ಹಾಕಿದ್ದು. ಅದೇ ಜಾಗದಲ್ಲಿ ನಾವು ಟ್ರಸ್ಟಿನವರೆಲ್ಲ ಸೇರಿ ನಿರ್ಣಯ ಮಾಡಿ ಬೋರ್ ತೆಗೆದೆವು. ಅದರಲ್ಲಿ ಒಳ್ಳೆ 4 ಇಂಚಿಂದ 5 ಇಂಚುವರೆಗೆ ನೀರು ಒಳ್ಳೆ ಸಿಕ್ಕಿದೆ. ಅದರಿಂದಾಗಿ ಇಲ್ಲಿ ಎತ್ತರದ ಗುಡ್ಡೆಯಲ್ಲಿ ಕೂಡ ಮೇಲೆ ನಮಗೆ ನೀರು ಸಿಕ್ಕಿದೆ. ಒಂದು 240 ಫೀಟ್ನಲ್ಲಿಯೇ ನಮಗೆ ನೀರು ಸಿಕ್ಕಿದೆ. ಇದೊಂದು ವಿಶೇಷ. ಅದರಿಂದಾಗಿ ಇಲ್ಲಿ ಸಂಕ್ರಾಂತಿ ಪೂಜೆ ಪ್ರತಿ ತಿಂಗಳು ನಡೀತದೆ. ಆ ದಿವಸ ಹೆಚ್ಚಿನ ಜನರು ಇಲ್ಲಿ ಅವರವರ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡು ಅವರದ್ದು ಕೆಲಸ ಆದ ನಂತರ ಪುನಃ ಅವರು ಸಂಕ್ರಾಂತಿ ಪೂಜೆಗೆ ಬರ್ತಾರೆ. ಹಾಗಾಗಿ ಇಲ್ಲಿ ಕ್ಷೇತ್ರದಲ್ಲಿ ತುಂಬ ರೀತಿಯ ಒಂದು ಚಟುವಟಿಕೆ ಮತ್ತು ಇಲ್ಲಿ ಕಾರ್ಣಿಕಗಳು ಜನರಿಗೆ ಬಾಯಿಂದ ಬಾಯಿಗೆ ಹೋಗ್ತಾ ಉಂಟು. ಹಾಗಾಗಿ ಮುಂದಿನ ದಿನದಲ್ಲಿ ಇದು ಪ್ರವಾಸೋದ್ಯಮದ ನಿಟ್ಟಿನಲ್ಲಿ ಕೂಡ ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಮತ್ತು ಕಾರ್ಕಳದ ಸರ್ವತೋನ್ಮುಖ ಅಭಿವೃದ್ಧಿಗಾಗಿ ಎಲ್ಲ ಕಾರ್ಕಳದ ಧಾರ್ಮಿಕ ನೇತಾರರು, ರಾಜಕೀಯ ನೇತಾರರು ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಆದ್ದರಿಂದಾಗಿ ಇದು ಮುಂದಿನ ದಿನದಲ್ಲಿ ಕ್ಷೇತ್ರವಾಗಿ ಪರಿವರ್ತನೆ ಆಗುವುದರಲ್ಲಿ ಯಾವುದೇ ನಮಗೆ ಸಂದೇಹ ಇಲ್ಲ ಅಂತೇಳಿ ನಾನು ನನ್ನ ಈ ನಮ್ಮ ಟ್ರಸ್ಟಿನ ಪರವಾಗಿ ಜನರಲ್ಲಿ ವಿಜ್ಞಾಪನೆ ಮಾಡ್ತೇನೆ. ಅದೇ ನಾಡ್ದು ಬರುವ ಫೆಬ್ರವರಿ 11 ತಾರೀಕಿಗೆ ಬೆಳಿಗ್ಗೆ ಆ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದರ ಮುಖಾಂತರ ನೀವು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕಂತೇಳಿ ಸರ್ವ ಜನರಲ್ಲಿ ನಾನು ನಮ್ರತೆಯಿಂದ ಪ್ರಾರ್ಥಿಸ್ತೇನೆ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.